ಸಿಂಪಲಾಗಿ ಯಾವ ಟ್ರಿಕ್ ಯೂಸ್ ಮಾಡ್ಕೊಂಡು ನಾವು M four one Glacier gun ಸ್ಕಿನ್ದು ತೊಗೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಯಾವ ಥರ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋ ಪ್ರಯತ್ನ. ಫಸ್ಟು ನನ್ನ ಹತ್ರ ನೂರ ನಲ್ವತ್ನಾಲ್ಕು ಕ್ರೇಟ್ಗಳಿದ್ದವು. ಆ ಕ್ರೇಟ್ಗಳನ್ನ ನಾನು ಫಸ್ಟ್ ಏನು ಮಾಡಿದೆ, ಟೆನ್ ಟೆನ್ನು ಆ ಥರ ಓಪನ್ ಮಾಡಿದೆ. ಬಟ್ ಒಂದು ಸಲನೂ ನಮಗೆ ಎಮ್ ಫೋರ್ ಒನ್ ಸ್ಕಿನ್ ಸಿಗಲೇ ಇಲ್ಲ. ಪ್ರತಿ ಸಲ ಟೆನ್ ಟೆನ್ ಉಪಯೋಗಿಸ್ಕೊಂಡು ಮೊದಲನೇ ದಿನ ಯೂಸ್ ಮಾಡಿದೆ. ಯಾವಾಗ M four one Glacier skin ಬಿಟ್ಟರು ಆವತ್ತಿಂದ ಅಪ್ ಟು ಇನ್ನು ಐವತ್ನಾಲ್ಕು ಇರೋ ತನಕನೂ ಅದೇ ಥರ ಮಾಡಿದೆ ಮಾಡಿದೆ ಡೇ ಒನ್ನಲ್ಲಿ. ಬಟ್ ಒಂದು ಸಲನೂ ನನಗೆ ಏನೂ ಸಿಕ್ಕಲಿಲ್ಲ. ಅದೇ ಥರ ನೆಕ್ಸ್ಟ್ ಏನು ಮಾಡಿದೆ, ಟೆನ್ ಟೆನ್ ಎಲ್ಲ ಖಾಲಿಯಾಗಿ ನನ್ನ ಹತ್ರ ಇನ್ನು ಕೇವಲ ಐವತ್ನಾಲ್ಕು ಕ್ಲಾಸಿಕ್ ಕ್ರೇಟು ಕೂಪನ್ ಮಾತ್ರ ಉಳ್ಕೊಂಡು ಅದನ್ನು ನೆಕ್ಸ್ಟ್ ಡೇ ಟೂಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಡೇ ಟೂಗೆ ಯೂಸ್ ಮಾಡ್ಕೊಂಡೆ. ಡೇ ಟೂನಲ್ಲಿ ಒಂದು ಟ್ರಿಕ್ಸ್ ನೋಡಿದೆ. ಅನುಷ್ ಯೂಟ್ಯೂಬ್ ಚಾನಲ್ ಕನ್ನಡದ ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಿಬಿಟ್ಟು ಅದೇ ಥರ ಟ್ರೈ ಮಾಡಿದೆ ಡೇ ಟೂನಲ್ಲಿ. ಅದು ಯಾವ ಥರ ಅಂತ ಅದನ್ನು ನಾನು ಈಗ ಮುಂದೆ ಹೇಳ್ತೀನಿ ನೋಡಿ. ಅವ್ರು ಏನಂತ ಹೇಳಿದ್ದು ಅಂದರೆ, ಟ್ರಿಕ್ಸು ಒನ್ ಒನ್ ಅನ್ನೋ ಥರ ಹತ್ತು ಸಲ ಓಪನ್ ಮಾಡಬೇಕು. ಈಗ ಓಪನ್ ಮಾಡ್ತಾಯಿದ್ದೀನಿ box, single single tap, single single ಆಗಿ ಓಪನ್ ಮಾಡೋದು. ಸಿಂಗಲ್ ಸಿಂಗಲ್ ಹತ್ತು ಸಲ ಆದಮೇಲೆ ಒಂದೇ ಸಲ ಟೆನ್ ಓಪನ್ ಮಾಡಬೇಕು. ಟೆನ್ ಇರೋದು ಓಪನ್ ಮಾಡಿದಾಗ ನನಗೆ ಗ್ಲೇಷಿಯರ್ ಗನ್ ಸಿಕ್ತು. ಇನ್ನು ನನ್ನ ಹತ್ರ ನಾ ಮೂವತ್ತ್ನಾಲ್ಕು ಕೂಪನ್ ಇರುವಂಗೆ ನನಗೆ ಗ್ಲೇಷಿಯರ್ ಗನ್ ಸಿಕ್ತು. ನನಗೂ ತುಂಬ ಖುಷಿ ಆಗ್ತಿದೆ. ಇದೇ ಥರ ಇವತ್ತು ಎರಡನೇ ದಿನ ನೀವು ಯಾರು ಟ್ರೈ ಮಾಡಿ ಗ್ಲೇಷಿಯರ್ ಗನ್ಗೋಸ್ಕರ ಕಾಯ್ತಾ ಇರೋರು. ಈಗ ಏಳನೇದಾಗಿದೆ. ಎಂಟು ಒಂಬತ್ತು ಸಿಂಗ್ ಸಿಂಗಲ್ಲು ಕಂಪ್ಲೀಟ್ ಆದ ತಕ್ಷಣ ಟೆನ್ ಒಂದು ಸಲ ಓಪನ್ ಮಾಡ್ಕೊಂಡು ಸ್ಕಿನ್ನೆಲ್ಲನೇ ಎಕ್ಸ್ಚೇಂಜ್ ಅದು ಇದು ಚೇಂಜಸ್ ಮಾಡಿ ನೋಡಿ. ಅದಾದಮೇಲೆ ಟೆನ್ ಒಂದೇ ಸಲ ಓಪನ್ ಮಾಡಿ, ಆಗ ನಿಮಗೆ ಪಕ್ಕಾ ಗ್ಲೇಷಿಯರ್ ಗನ್ ಸಿಗುತ್ತೆ. ಈಗ ನೋಡಿ, ಈಗ ಇದು ಹತ್ತನೇದು ಹತ್ತನೇದು ಸಿಂಗಲ್ ಟ್ಯಾಪ್ ಆಯಿತು, ಸಿಂಗಲ್ ಓಪನಿಂಗು. ಸಿಂಗಲ್ ಆದ ತಕ್ಷಣ ನೆಕ್ಸ್ಟು ಸ್ಕಿನ್ ಓಪನ್ ಮಾಡ್ಕೊಂಡು ಒಂದು ಸಲ ಸಿಂಗಲ್ ಅದು ಇದು ಟ್ಯಾಪ್ ಮಾಡಿ ರಿಮೈನಿಂಗ್ ಯಾವ್ಯಾವ್ದು ಕೊಟ್ಟಿದ್ದಾರೆ ಅದನ್ನು. ಅದಾದಮೇಲೆ ಟೆನ್ ಇರೋದು ಒಂದು ಸಲ ಓಪನ್ ಮಾಡಿ, ಪಕ್ಕ ಈ ಥರ ಇರೋ ಟ್ರಿಕ್ಸಲ್ಲಿ ಸಿಗಬಹುದು ಅನ್ನೋ ಒಂದು ನಂಬಿಕೆಯಿಂದ ನಾನು ಈ ವಿಡಿಯೋ ಮಾಡಿ ಎಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಎರಡು ದಿನ ಟೈಮ್ ಇದೆ, ಟ್ರೈ ಮಾಡಿ. ಇನ್ನು ಯಾರ್ಯಾರು ಕ್ಲಾಸಿಕ್ ಕೂಪನ್ ಇಟ್ಕೊಂಡಿದ್ದೀರಾ ನೋಡಿ, ಸಿಕ್ತು ನನಗೆ. ತುಂಬ ತುಂಬ ಖುಷಿ.
ಮಂಜ, ಇವತ್ತು ಕ್ರೇಟ್ ಓಪನ್ ಮಾಡ್ದ?
ಸುಮಾರು ಐದಾರು ವರ್ಷದಿಂದ ಟ್ರೈ ಮಾಡಿದ್ದು ಇವಾಗ ಸಿಕ್ಕಿದೆ. ಎಲ್ರಿಗೂ ಸಿಗಲಿ ಅಂತ ಹಾರೈಸ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಮಂಜಣ್ಣ,
ಯಾರ್ಯಾರು B G M I lovers ಇದ್ದಾರಾ ಅವರೆಲ್ಲರಿಗೂ ಶೇರ್ ಮಾಡಿ.
ಕ್ರೇಟ್ ಓಪನ್ ಮಾಡ್ದ ಇವತ್ತು?
Thank you.
ಏ ಬಾಜೆ.